ಹಲೋ ಫ್ರೆಂಡ್ಸ್, ಸಮ್ಮರ್ ಬಂತು ಅಂದರೆ ಸಂಡಿಗೆ ಮಾಡೋ ಟೈಮೇ ಅಂತ ಅಂದ್ಕೊಳ್ಳಿ. ಈಗ ಉಳಿದಿರೋ ಅನ್ನದಲ್ಲಿ ಸಂಡಿಗೆ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಇದು ಮಾಮೂಲಿ ರೈಸ್, ನಾವು ಸೋನಾ ಮಸೂರಿ ರೈಸಲ್ಲಿ ಅನ್ನ ಮಾಡ್ಕೊಂಡಿರೋದು. ಇಷ್ಟು ಉಳಿದಿದೆ, ಇದರಲ್ಲಿ ನಾನು ಸಂಡಿಗೆ ಮಾಡೋದು ತೋರಿಸ್ಕೊಡ್ತೀನಿ. ಮಿಕ್ಸಿ ಜಾರಿಗೆ ಒಂದು ಹತ್ತು ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ. ಉಪ್ಪು ಅರ್ಧ ಟೇಬಲ್ ಸ್ಪೂನ್ ಹಾಕೊಳ್ಳಿ. ಅನ್ನಕ್ಕೆ ನೀವು ಉಪ್ಪು ಹಾಕಿದ್ರೆ ಇಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಹಾಕೋಬೇಕು. ಫಸ್ಟಿಗೆ ಇದು ತೆರೆತೆರೆಯಾಗಿ ರುಬ್ಕೋಬೇಕು, ನೀರು ಹಾಕೊಳ್ಳಿಕ್ಕೆ ಹೋಗ್ಬೇಡಿ. ನೋಡಿ, ಹೀಗಾಗಿರ್ಬೇಕು. ಈಗ ಈ ಅನ್ನ ತಗೊಂಡು ಇದಕ್ಕೆ ಹಾಕೊಂಡು ರುಬ್ಕೊಳ್ಳಿ. ಇಲ್ಲಿ ಎರಡು ಬ್ಯಾಚ್ ಮಾಡ್ಕೊತಾ ಇದ್ದೀನಿ. ನೀರು ಬೇಕಿದ್ರೆ ಹಾಕೋಬೇಕು, ಒಂದ್ ಸ್ಪೂನ್ ಅಷ್ಟು, ಇಲ್ಲ ಅಂದ್ರೆ ನೀರು ಹಾಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಈ ತರ ಆಗಿರ್ಬೇಕು. ನಾನು ನೀರು ಹಾಕೇ ಇಲ್ಲ. ಈ ತರ ರಫ್ ಆಗೇ ಇರಲಿ, ಅಂದ್ರೆ ತುಂಬಾ ಸ್ಮೂತ್ ಆಗು ಬೇಡ, ಹೀಗಿರ್ಲಿ. ನೋಡಿ, ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದ್ ಸ್ಪೂನ್ ಅಷ್ಟು ಎಳ್ಳು, ಸ್ವಲ್ಪ ಜೀರಿಗೆ, ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಚಿಲ್ಲಿ ಫ್ಲೇಕ್ಸ್ ಸಹ ಹಾಕೋಬೋದು. ನೋಡಿ, ಈ ಥರ ಇರಬೇಕು. ನೋಡಿ, ಈ ಥರ ಜಿಪ್ ಲಾಕ್ ಇರುತ್ತಲ್ಲ, ಇದ್ರೊಳಗಡೆ ಹಾಕೋಬೋದು. ನೀವು ಚಕ್ಕಳಿ ಹೊರಳಿದ್ರೆ ಅದರಲ್ಲೂ ಸಹ ಮಾಡ್ಕೋಬೋದು. ನೋಡಿ, ಈ ಬ್ಯಾಗ್ ಒಳಗಡೆ ಇದನ್ನೆಲ್ಲ ಹಾಕೊಳ್ಳಿ. ನೋಡಿ, ಈ ಥರ ಪ್ರೆಸ್ ಮಾಡ್ಕೊತಾ ಹೋಗಬೇಕು. ಸ್ವಲ್ಪ ದಪ್ಪನೇ ಇರಲಿ, ಯಾಕಂದರೆ ಇದು ಒಣಗಿದ ಮೇಲೆ ತುಂಬ ಸಣ್ಣ ಆಗೋಗ್ಬಿಡುತ್ತೆ. ನೀವು ಇದಕ್ಕೇನು ಎಣ್ಣೆ ಹಾಕದೆ, ಆಮೇಲೆ ಒದ್ದೆ ಬಟ್ಟೆ ಮೇಲೆ ಹಾಕಂಗಿಲ್ಲ. ಈ ಥರ ಯಾವುದಾದ್ರೂ ಸ್ಟೀಲ್ ಟ್ರೇ ಇದ್ದರೆ ಈ ಥರ ಹಾಕೋಬೋದು. ನಾನು ಈ ಥರ ಉದ್ದಕ್ಕೆ ಹಾಕ್ತಾ ಇದ್ದೀನಿ, ನೀವು ಚಕ್ಲಿ ಥರ ನೋಡಿ, ಈ ಥರ ಮಾಡ್ಕೊತಾ ಹೋಗಬೇಕು. ನೋಡಿ, ಈ ಥರ ಎರಡು ಪ್ಲೇಟಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಇದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಅಥವಾ ಒದ್ದೆ ಬಟ್ಟೆನೂ ಬೇಡ. ಇದು ಹಳಸೋಗೋದಿಲ್ಲ ಅನ್ನ ಅಂತ ಅನ್ಕೋಬೇಡಿ. ನೀವು ಹೊರಗಡೆ ಮೂ ನೋಡಿ, ಈ ಥರ ಪ್ಲೇಟ್ ಮೇಲೆ ಹಾಕ್ಕೊಂಡಿದ್ದೀನಿ. ನೀವು ಡೈರೆಕ್ಟಾಗಿ ಪ್ಲೇಟ್ ಮೇಲೂ ಹಾಕೋಬೋದು, ಎಣ್ಣೆ ಅವಶ್ಯಕತೆ ಇಲ್ಲ. ಆಮೇಲೆ ಒದ್ದೆ ಬಟ್ಟೆನೂ ಬೇಡ. ಇದು ಮೂರು ದಿವಸ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಇದು ಅನ್ನ ಹಾಕಿ ಮಾಡಿರೋದು ಹಳಸೋಗಲ್ಲ ಅಂದರೆ ಹಳಸೋಗೋದಿಲ್ಲ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಚಿಲ್ಲಿ ಫ್ಲೇಕ್ಸ್ ಇರುತ್ತಲ್ಲ, ಖಾರಕ್ಕೆ ತಕ್ಕಂಗೆ ಹಾಕೋಬೋದು. ತುಂಬ ರುಚಿಯಾಗಿರುತ್ತೆ, ಟ್ರೈ ಮಾಡಿ ಒಂದ್ಸತಿ. ನನ್ನ ಹತ್ರ ಚಕ್ಲಿ ಹೊರಳಿರಲಿಲ್ಲ, ಹಾಗಾಗಿ ನಾನು ಜಿಪ್ ಲಾಕ್ ಯೂಸ್ ಮಾಡಿದ್ದೀನಿ. ಈಗ ಇದನ್ನು ಬಿಸಿಲಿಗಿಡಬೇಕು. ಈ ಥರ ಮೂರು ದಿವಸ ಆದರೂ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು ಇದನ್ನು. ನೋಡಿ, ಚೆನ್ನಾಗಿ ಬಿಸಿಲಲ್ಲಿ ಮೂರು ದಿವಸ ಇದನ್ನು ಒಣಗಿಸ್ಕೋಬೇಕಾಗತ್ತೆ. ನೀವು ಚಟ್ನಿ ಮಾಡ್ತೀರಲ್ಲ, ಆ ಸಣ್ಣ ಜಾರ್ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ಅನ್ನ ಹಾಕಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿ ನೋಡಿ, ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ ನೋಡಿ. ಆಮೇಲೆ ಇದಕ್ಕೆ ದೊಡ್ಡ ಜಾಗ ಏನು ಬೇಕಿಲ್ಲ. ನೀವು ಬಾಲ್ಕನಿಯಲ್ಲಿ ಒಂದು ತಟ್ಟೆಯಲ್ಲಿ ಹಾಕ್ಬಿಟ್ಟು ಒಣಗಿಸ್ಕೊಂಡ್ರೆ ನೀವು ನಿಜವಾಗ್ಲೂ ಮನೇಲೇ ಮಾಡಿರೋಂಥ ಸಂಡಿಗೆ ತುಂಬ ರುಚಿಯಾಗಿ ಸವಿಬೋದು. ನೋಡಿ, ಬಿಸಿ ಬಿಸಿ ಎಣ್ಣೆಗೆ ಹಾಕ್ಕೊಂಡು ಇದನ್ನು ಸುಟ್ಕೊಳ್ಳಿ, ಸಖತ್ತಾಗಿರುತ್ತೆ. ರಸಮ್ ರೈಸು ಮತ್ತು ಬೇಳೆ ಸಾರಿಗಂತೂ ಇದು ಎಕ್ಸಲೆಂಟ್ ಕಾಂಬಿನೇಷನ್. ನಮ್ಮ ಅಜ್ಜಿ ಮಾಡ್ತಿದ್ರು, ತುಂಬಾ ಚೆನ್ನಾಗಿತ್ತು. ಅವರೆಲ್ಲ ಟ್ರೆಡಿಷ್ನಲಾಗಿ ಮಾಡ್ತಾರೆ, ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಎಲ್ಲ. ಇದು ಸಿಂಪಲ್ ಅನ್ನ. ನೀವು ಬೇ ಫ್ರೆಶ್ಶಾಗಿ ಅನ್ನನೂ ಮಾಡ್ಕೊಂಡು ಮಾಡ್ಕೋಬೋದು, ಹಾಗೇನಿಲ್ಲ ಲೆಫ್ಟ್ ಓವರ್ ರೈಸಲ್ಲೇ ಅಂತ. ನಾನು ಲೆಫ್ಟ್ ಓವರ್ ರೈಸ್ ಸ್ವಲ್ಪ ಮಿಕ್ಕಿತ್ತು, ಸೊ ಹಾಗಾಗಿ ನಾನು ಮಾಡ್ತಿರೋದು. ನೀವು ಹಸಿಮೆಣ್ಸಿನ್ಕಾಯಿ ಬೇಕಿಲ್ಲ ಅಂದ್ರೂ ಒಣಮೆಣ್ಸಿನ್ಕಾಯಿನ ಚಿಲ್ಲಿ ಫ್ಲೇಕ್ಸ್ ಥರ ಮಾಡಿಬಿಟ್ಟು ಅದನ್ನು ಸಹ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಚಕ್ಲಿ ಹೊರಳಿಲ್ಲ, ಹಾಗಾಗಿ ನಾನು ಜಿಪ್ಲಾಕ್ ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ಮುರುಕ್ ಥರ ಬಂದಿದೆ. ನೀವು ಚಕ್ಲಿ ಥರನೂ ಹಾಕ್ಕೊಂಡು ಮಾಡ್ಕೋಬೋದು. ಇದಕ್ಕೆ ಜಾಸ್ತಿ ಸ್ಪೇಸು ಇಡ್ಸೋದಿಲ್ಲ. ನೀವು ಬಾಲ್ಕನಿಲಿ ಒಂದು ತಟ್ಟೆಯಲ್ಲಿ ಇಟ್ಟು ಒಣಗಿಸ್ಕೋಬೋದು. ಒಂದು ಸಣ್ಣ ಜಾರಲ್ಲಿ ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ. ಒಂದು ಸ್ಮಾಲ್ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಸಖತ್ತಾಗಿರುತ್ತೆ. ಟ್ರೈ ಮಾಡಿ. ನನ್ನೆಲ್ಲ ರೆಸಿಪೀಸ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my videos. Happy cooking.